ಬುಧವಾರ ರಾತ್ರಿ ಗೌರಿ ಮತ್ತು ರಾಕೇಶ್ ಇಬ್ಬರ ನಡುವೆ ಗಲಾಟೆ ಆಗತ್ತೆ. ಕೆಲಸದ ವಿಚಾರವಾಗಿ ಪತಿ ಪತ್ನಿ ನಡುವೆ ಜಗಳ ಜೋರಾಗತ್ತೆ. ಪತಿ ರಾಕೇಶ್ ಮೇಲೆ ಪತ್ನಿ ಗೌರಿ ಚಾಕು ಎಸಿತಾಳೆ. ಅದೇ ಚಾಕುವಿನಿಂದ ಪತ್ನಿ ಗೌರಿಯನ್ನ ಪತಿ ಇರಿದು ಹತ್ಯೆ ಮಾಡಿದಾನೆ. ಹೊಟ್ಟೆ ಕತ್ತನ್ನ ಕೊಯ್ದು ನಂತರ ಸೂಟ್ ಕೇಸ್ಗೆ ತುಂಬಿದಾನೆ ರಾಕೇಶ್. ಸೂಟ್ ಕೇಸ್ ಸಮೇತ ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ಮಾಡಿದ್ದ. ಕೂಡ್ಲೆ ಪತ್ನಿ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ತಾನೆ. ಪತ್ನಿಯನ್ನ ಕೊಂದು ಮನೇಲೆ ಆರಾಮಾಗಿ ಊಟ ಮಾಡಿದ್ದ. ರಾತ್ರಿ 11 ಗಂಟೆ ನಂತರ ಕಾರಿಗೆ ಬಾಡಿ ಶಿಫ್ಟ್ ಮಾಡೋ ಪ್ಲಾನ್ ಫೇಲ್ ಆಗತ್ತೆ. ಕೊಲೆ ನಂತರ ಶವ ಬಾತ್ರೂಮ್ನಲ್ಲಿಟ್ಟು ಹೋಗಿದ್ದ ಆರೋಪಿ ಪತ್ನಿಯನ್ನ ಕೊಂದು 16 ಗಂಟೆಗಳ ನಂತರ ಆರೋಪಿಯಿಂದಲೇ ಮಾಹಿತಿ ಹೋಗುತ್ತೆ. ಬಾಡಿಗೆ ಮನೆ ಮಾಲೀಕನಿಗೆ ಕರೆ ಮಾಡಿ ವಿಚಾರವನ್ನ ತಿಳಿಸಿದ್ದ. ಅರಕೆರೆಯಿಂದ ಬಂದ ಮಾಲೀಕ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾನೆ. ಪತ್ನಿಯ ಕುಟುಂಬಸ್ಥರಿಗೆ ಕರೆ ಮಾಡಿ ಪತಿ ರಾಕೇಶೇ ಹೇಳಿರ್ತಾನೆ, ನಿಮ್ ಮಗಳನ್ನ ಕೊಂದಿದ್ದೀನಿ ಅಂತ. ಹತ್ಯೆ ಮಾಡಿ ಮಹಾರಾಷ್ಟ್ರಕ್ಕೆ ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ಮಾಡಿದ್ದ ಪತಿ ಈಗ ಲಾಕ್ ಆಗಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಒಂದು ಬೆಚ್ಚಿ ಬೀಳಿಸುವಂತಹ ಮರ್ಡರ್ ಬೆಂಗಳೂರಿನಲ್ಲಿ ನಡೆದಿದೆ. ಮಹಾರಾಷ್ಟ್ರ ಮೂಲದವರು. ಅಂತದ್ದೇನಾಯ್ತಂತೆ? ಈ ಘಟನೆ ಬಗ್ಗೆ ಏನ್ ವಿವರ ಸಿಗ್ತಾ ಇದೆ? ಈತ ಎಸ್ಕೇಪ್ ಆಗೋದಕ್ಕೆ ಮಾಡಿದಂತಹ ಪ್ರಯತ್ನ ಕೂಡ ಫೇಲ್ ಆಗಿದೆ, ಈಗ ಅರೆಸ್ಟ್ ಆಗಿದ್ದಾನೆ.
ಖಂಡಿತ ಶ್ವೇತಾ, ಅಂದ್ರೆ ಇಲ್ಲೊಂದ್ ಕಡೆ ಅವರ ಕುಟುಂಬದಲ್ಲಿ ನಡೆದಂತ ಒಂದು ಸಣ್ಣ ಪುಟ್ಟ ಘಟನೆಯಿಂದಾಗಿ ಈ ರೀತಿಯಾದ ಬರ್ಬದ ಕೃತ್ಯನ ಎಸಗಿದಾನೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥ ಮಾಹಿತಿಗಳು. ಅಂದ್ರೆ 26ನೇ ತಾರೀಕು ರಾತ್ರಿ 11 ಗಂಟೆಗೆ ಈ ಒಂದು ಸಣ್ಣ ಜಗಳ ಶುರುವಾಗುತ್ತೆ. ಅಂದ್ರೆ ಅವರ ಇಬ್ಬರ ಮಧ್ಯದ ಜಗಳಕ್ಕೆ ಕಾರಣ ಅಂದ್ರೆ ಇಲ್ಲೊಂದ್ ಕಡೆ ಕೆಲಸದ ವಿಚಾರ. ಅಂದ್ರೆ ಗೌರಿ, ಮೃತ ಗೌರಿ ಏನಿದ್ದಾಳೆ ಆಕೆ ಒಂದು ಕಮ್ಯುನಿಕೇಶನ್ ಅಲ್ಲಿ PG ಮಾಡಿದ್ಲು. ಅದಾದ ನಂತರ ಕೆಲಸಕ್ಕೆ ಹಿಂದೆ ಹೋಗ್ತಾ ಇದ್ದಳು, ಕೆಲಸಕ್ಕೆ ಬಿಟ್ಟಿರ್ತಾಳೆ. ಅವಳಿಗೆ ಕೆಲಸವನ್ನು ಸಿಕ್ಕಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವರಿಬ್ಬರ ಮಧ್ಯೆ ಗಲಾಟೆಗಳಾಗ್ತಾ ಇತ್ತು ಅನ್ನುವಂಥದ್ದು. ಆ ಗಲಾಟೆ ಸಂದರ್ಭದಲ್ಲಿ ಗೌರಿ ರಾಕೇಶ್ ಮೇಲೆ ಒಂದು ಚಾಕುವನ್ನ ಎಸ್ತಿರ್ತಾಳೆ, ಅದರಿಂದ ಚಿಕ್ಕ ಗಾಯ ಕೂಡ ಆಗಿರ್ತದೆ. ಸೊ ಆ ಒಂದು ಘಟನೆಯಿಂದ ಅಂದ್ರೆ ರೊಚ್ಚಿಗೆದ್ದಂತ ಕೋಪಗೊಂಡಂತ ರಾಕೇಶ್ ಅದೇ ಚಾಕುವನ್ನ ತೆಗೆದುಕೊಂಡು ಆಕೆ ಕುತ್ತಿಗೆಗೆ ಮತ್ತೆ ದೇಹಕ್ಕೆ ಇರಿದು ಕೊಲೆಯನ್ನ ಮಾಡಿದ್ದಾನೆ ಅನ್ನುವಂಥ ಮಾಹಿತಿಗಳು ಈಗ ಪೊಲೀಸರಿಂದ ಸ್ಪಷ್ಟವಾಗಿ ಸಿಗ್ತಾ ಇರುವಂತಹ ಮಾಹಿತಿಗಳು. ಅದಾದ ನಂತರ ಆ ಮೃತದೇಹವನ್ನ ಕಾರಿಗೆ ಅಂದ್ರೆ ಸೂಟ್ ಕೇಸಲ್ಲಿ ತುಂಬಿಕೊಂಡು ಕಾರಲ್ಲಿ ಬೇರೆ ಕಡೆ ಸಾಗಿಸಬೇಕು ಅನ್ನೋ ಪ್ರಯತ್ನಗಳನ್ನ ಮಾಡ್ತಾನೆ. ಆದ್ರೆ ಇಲ್ಲೊಂದ್ ಕಡೆ ಆ ಒಂದು ಪ್ಲಾನ್ ಸಕ್ಸಸ್ ಆಗೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಬಾತ್ರೂಮ್ನಲ್ಲೇ ಶವವನ್ನು ಬಿಟ್ಟು ಆತ ಪರಾರಿ ಆಗ್ತಾನೆ. ಪರಾರಿ ಆದ ನಂತರ ಅವರು ಅಂದ್ರೆ ಗೌರಿ ಹೆಂಡತಿಯ ಕುಟುಂಬಸ್ಥರಿಗೆ ಕೂಡ ಕರೆ ಮಾಡಿ ನಿನ್ನ ಮಗಳನ್ನ ಕೊಲೆ ಮಾಡಿದ್ದೇನೆ ಅಂತೇಳಿ ಮಾಹಿತಿಯನ್ನು ಕೊಡ್ತಾರೆ. ಅದಾದ ನಂತರ ಮನೆಯ ಕಾರ್ಪೆಂಟರ್ಗೆ ಕರೆಯನ್ನು ಮಾಡಿ ಆ ವಿಚಾರನ ಹೇಳ್ತಾನೆ. ಕಾರ್ಪೆಂಟರ್ ಮನೆಯ ಓನರ್ಗೆ ಮಾಹಿತಿಯನ್ನು ತಿಳಿಸ್ತಾನೆ. ಮನೆ ಓನರ್ ಅರಕೆರೆಯಿಂದ ಬಂದಂತವರು ಹುಳಿಮಾವು ಪೊಲೀಸರಿಗೆ ಮಾಹಿತಿಯನ್ನು ನೀಡಿರುವಂತದ್ದು. ಸೊ ಆ ನಿಟ್ಟಿನಲ್ಲಿ ಪೊಲೀಸರು ಈಗಾಗಲೇ ಬಂದು ಸ್ಥಳ ಪರಿಶೀಲನೆ ಮಾಡಿ ಆ ದೇಹವನ್ನ ಅಲ್ಲಿಂದ ಶಿಫ್ಟ್ ಮಾಡಿ ಒಂದು ಏನು ತನಿಖೆಯನ್ನು ಮಾಡಬೇಕು ಆ ತನಿಖೆಯನ್ನು ಮಾಡ್ತಿರುವಂಥದ್ದು. ಮತ್ತೆ ರಾಕೇಶ್ನ ಅರೆಸ್ಟ್ ಮಾಡಲಿಕ್ಕೆ ಒಂದು ತಂಡ ಕೂಡ ಈಗಾಗಲೇ ಪುಣೆ ಕಡೆ ಹೋಗಿದೆ ಅನ್ನುವಂಥದ್ದು. ಸೊ ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಶ್ವೇತಾ, ಅಂದ್ರೆ ಆತ ಮುಂಬೈಗೆ ಪರಾರಿಯಾಗುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು. ಆ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಶಿರ್ವಾಲ ಅನ್ನುವಂಥ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಅದು ಪೊಲೀಸ್ ಸ್ಟೇಷನ್ ಸಮೀಪದಲ್ಲಿ ಕಾರ್ನಲ್ಲಿ ಆತ ವಿಷ ಸೇವಿಸ್ತಾನೆ ಅನ್ನುವಂಥದ್ದು. ವಿಷ ಸೇವಿಸಿ ಬಿದ್ದಿರ್ತಾನೆ. ಅದನ್ನ ಕಂಡಂತ ಶಿರ್ವಾಲ ಪೊಲೀಸರು ಆತನ ಅಂದ್ರೆ ಅದನ್ನ ಹತ್ತಿರಕ್ಕೆ ಒಂದು ಪೊಲೀಸ್ ಅಂದ್ರೆ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಅದಾದ ನಂತರ ಅಲ್ಲೇ ಆ ಚಿಕಿತ್ಸೆ ಸಾಕಾಗಲ್ಲ ಅಂತೇಳಿ ಪುಣೆಯ ಸಸೂಲ್ ಅನ್ನುವಂಥ ಒಂದು ಆಸ್ಪತ್ರೆಗೆ ಈಗ ಶಿಫ್ಟ್ ಮಾಡಿ ಅಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇರುವಂಥದ್ದು ಅನ್ನುವಂಥದ್ದು. ಅಂದ್ರೆ ಆತನ ಸ್ಥಿತಿಯು ಕೂಡ ಒಂದಿಷ್ಟು ಗಂಭೀರ ಆಗಿದೆ ಅನ್ನುವಂಥದ್ದು. ಎಲ್ಲ ಒಂದ್ ಕಡೆ ಈ ರೀತಿ ಘಟನೆಯಿಂದಾಗಿ ತಾನು ಸಿಕ್ಕಿ ಬೀಳ್ತೇನೆ, ತಾನು ಕೂಡ ಅರೆಸ್ಟ್ ಆಗ್ಬೇಕಾಗುತ್ತೆ, ತಾನು ಜೈಲಿಗೆ ಹೋಗ್ಬೇಕಾಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಆತ ಸೂಸೈಡ್ ಮಾಡ್ಕೊಳ್ಳುವಂಥ ಪ್ರಯತ್ನಗಳು ಮಾಡಿದಂತೆ ಮೇಲ್ನೋಟಿಗೆ ಕಂಡು ಬರ್ತಾ ಇರುವಂಥದ್ದು.
Yes
ಮತ್ತೆ ಆತನ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ಇನ್ನೊಂದಷ್ಟು ಮಾಹಿತಿಗಳು ಹೊರಗೆ ಬರಬೇಕಾಗಿರ್ತದೆ. ಈಗಾಗಲೇ ಉಳಿಮಾವು ಪೊಲೀಸರು ಮಹಾರಾಷ್ಟ್ರಕ್ಕೆ ಹೋಗಿ ಆತನನ್ನ ಅಂದ್ರೆ ಆತನ ಆರೋಗ್ಯ ಸ್ಥಿತಿಯನ್ನು ನೋಡಿಕೊಂಡು ಕರ್ಕೊಂಡು ಬರ್ತಾರೆ. ಮತ್ತೆ ಕುಟುಂಬಸ್ಥರು, ಆ ಗೌರಿಯ ಕುಟುಂಬಸ್ಥರು ಬೆಂಗಳೂರಿಗೆ ಬಂದ ನಂತರ ಮರಣೋತ್ತರ ಪರೀಕ್ಷೆ, ಮುಂದಿನ ತನಿಖೆಗಳನ್ನು ಮಾಡಲಿಕ್ಕೆ ಮುಂದಾಗಿರುವಂತಹದ್ದು. ಸೊ ಇದನ್ನು ನೋಡ್ತಾ ಇದ್ರೆ ಈ ರೀತಿಯ ಮನಸ್ಥಿತಿ ಹೇಗೆ ಸಾಧ್ಯ ಅನ್ನುವಂಥದ್ದು. ಯಾಕೆಂದ್ರೆ ಒಂದು ಚಿಕ್ಕ ಜಗಳಕ್ಕೋಸ್ಕರ ಈ ರೀತಿ ಕೊಲೆಯನ್ನು ಮಾಡಿ ಸೂಟ್ಕೇಸ್ಗೆ ತುಂಬಿ ಸಾಗಿಸುವಂತಹದ್ದು, ಇಂಥ ಇಷ್ಟೊಂದು ಧೈರ್ಯವನ್ನು ಅದೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಈ ರೀತಿ ಮಾಡ್ಲಿಕ್ಕೆ ಹೊರಟಿರುವಂತಂದ್ರೆ ಎಲ್ಲಿ ಹೋಗ್ತಾ ಇದೆ ನಮ್ಮ ಸಮಾಜ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂಥದ್ದು.
right,
ಆದ್ರೆ ಪೊಲೀಸರು ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಇಟ್ಕೊಂಡು ತನಿಖೆಯನ್ನು ಮುಂದುವರಿಸ್ತಾ ಇದ್ದಾರೆ. ಅದನ್ನ ಕರ್ಕೊಂಡು ಬರುವಂಥ ಪ್ರಯತ್ನಗಳನ್ನ ಈಗ ಮಾಡ್ತಾ ಇರುವಂತಹದ್ದು ಶ್ವೇತಾ.
yes, thank you Ramesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.